ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ಈರುಳ್ಳಿ ಮತ್ತು ತೊಗರಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 19 ಡಿಸೆಂಬರ್ 2024. ಶೇಂಗಾ ನೆಲಗಡಲೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಮಧ್ಯಸ್ಥ ಬೆಲೆ 3119ರಿಂದ 6699 ರೂಪಾಯಿ ರೇಟ್ ನಡೆದಿದೆ. ಸೂರ್ಯಕಾಂತಿ ಹೆಚ್ಚಿನ ಬೆಲೆ 3629. ಹರಳೆಣ್ಣೆ ಮಧ್ಯಸ್ಥ ಬೆಲೆ 5190, ಹೆಚ್ಚಿನ ಬೆಲೆ 5569 ರೇಟ್ ನಡೆದಿದೆ. ಮೆಕ್ಕೆಜೋಳ 1559 ರೇಟ್ ಇದೆ. ತೊಗರಿ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ 8096. ಈರುಳ್ಳಿ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಭಾರಿ ಇಳಿಕೆ ಕಂಡಿದೆ. ಪ್ರಸ್ತುತವಾಗಿ ಮಧ್ಯಸ್ಥ ಬೆಲೆ 1030ರಿಂದ ಗರಿಷ್ಠವಾಗಿ 3284 ರೂಪಾಯಿ ರೇಟ್ ನಡೆದಿದೆ. ನವಣೆ ಗರಿಷ್ಠ ರೇಟು 2609. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.